ನಮಸ್ಕಾರ ಸ್ನೇಹಿತರೆ, ಈ ದಿನ raghuvir three in one ಉತ್ಸವ. ಏನು ವಿಶೇಷ ಅಂತ ಹೇಳಿದ್ರೆ, ಇವತ್ತು ಅವರ ಹುಟ್ಟಿದಹಬ್ಬ. ಶ್ರೀ raghuvir ಕಲಾ ಸೇವಾ ಟ್ರಸ್ಟ್ ಬೆಂಗಳೂರು ಈ ಸಂಸ್ಥೆಯನ್ನ ಅವರ ಶಿಷ್ಯ ಹ್ಯಾಟ್ರಿಕ್ ಸೂರ್ಯ ಅವರು ನಿರ್ಮಾಣ ಮಾಡಿ ಅದರಲ್ಲಿ ಪ್ರತಿಭೋತ್ಸವ ಅಂತ ಯುವ ಪ್ರತಿಭೆಗಳಿಗೆ ಅವಕಾಶ ನೀಡುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದೊಂದಾದ್ರೆ ಎರಡನೇದು ಅವರ ಹುಟ್ಟಿದಹಬ್ಬ ಆಚರಣೆ. ಮೂರನೇದು ಅವರು ಸಂಗೀತ ಸಂಯೋಜನೆ ಮಾಡಿರುವಂತ ಮೊದಲ ಬಾರಿಗೆ ಸಂಗೀತ ಸಂಯೋಜನೆ ಮಾಡಿರುವಂತ ಮೋಡ ಕವಿದ ಮಂಜು ಚಿತ್ರದ ಹಾಡುಗಳು ಇವತ್ತು ಲಹರಿ ಆಡಿಯೋ ಕಂಪನಿನಲ್ಲಿ ಬಿಡುಗಡೆ ಆಗ್ತಾ ಇದೆ. ಲಹರಿ ಆಡಿಯೋ ಕಂಪನಿಯವರ ಜೊತೆ ಅವರು ಮೊದಲನೇ ಒಪ್ಪಂದ ಮಾಡ್ಕೊಂಡಿದ್ರು. ಅವರು ಸಿನಿಮಾ ಶುರು ಮಾಡಿದಾಗಲೇನೆ ಹಾಡುಗಳನ್ನು ಕಂಪ್ಲೀಟ್ ಮಾಡಿದ್ರು. ಆದ್ರೆ ಚಿತ್ರೀಕರಣ ಅರ್ಧಕ್ಕೆ ನಿಂತೋಗಿತ್ತು, ಕಾರಣಾಂತರದಿಂದ ಅವರಿಗೆ ಸಾಧ್ಯ ಆಗಿರಲಿಲ್ಲ. ಆದ್ರೆ ಹಾಡುಗಳು ಇವತ್ತು ಲಹರಿ ಆಡಿಯೋ ಕಂಪನಿನಲ್ಲಿ ಸಂಜೆ ಏಳು ಗಂಟೆಗೆ ಬಿಡುಗಡೆ ಆಗ್ತಾ ಇದೆ. ಅವರ ಶಿಷ್ಯ ಹ್ಯಾಟ್ರಿಕ್ ಸೂರ್ಯ ಅವರು ತುಂಬಾ ಓಡಾಡಿ ಹಾಡುಗಳನ್ನು ಹುಡುಕಿ ಈ ದಿನ ಆಡಿಯೋ ಕಂಪನಿಗೆ ರಿಲೀಸ್ ಆಗೋದಕ್ಕೆ ಎಲ್ಲ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಚಿತ್ರದ ಹಾಡುಗಳಿಗೆ ತಮ್ಮೆಲ್ಲರ ಒಂದು ಪ್ರೋತ್ಸಾಹ ಸಿಗಲಿ. ಹಾಗೇನೆ ಮುಂದಿನ ದಿನಗಳಲ್ಲಿ ಅವರ ಶಿಷ್ಯ ಹ್ಯಾಟ್ರಿಕ್ ಸೂರ್ಯ ಅವರು ಅದೇ ಹೆಸರಿನ ಮೂಲಕ ಅದೇ ಹಾಡುಗಳನ್ನು ಇಟ್ಕೊಂಡು ಸಿನಿಮಾ ಮಾಡಬೇಕಂತ ಯೋಚನೆಯಲ್ಲಿದ್ದಾರೆ. ಅವರಿಗೆ ಶುಭವಾಗಲಿ. Thank you.